ಜಗತ್ತು ದೊಡ್ಡ ದೊಡ್ಡ ಉದ್ಯಮಿಗಳ ಬಗ್ಗೆ ಮಾತನಾಡುತ್ತೆ, ಸಾವಿರಾರು ಕೋಟಿ ವ್ಯವಹಾರ ಮಾಡುವ ಸಿಇಒಗಳ ಬಗ್ಗೆ ಸುದ್ದಿಯಾಗುತ್ತೆ. ಆದರೆ ಕೈಯಲ್ಲಿ ಬಿಡಿಗಾಸಿಲ್ಲದಿದ್ದರೂ ಶೂನ್ಯದಿಂದ ಸಂಸಾರ ಕಟ್ಟುವ ಈ ಸೈಲೆಂಟ್ ವಾರಿಯರ್ಸ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇವರು ಸೂಟು ಬೂಟು ಹಾಕಲ್ಲ, ಇವರಿಗೆ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ಆದರೆ ಇಡೀ ಕುಟುಂಬವನ್ನು ಮುನ್ನಡೆಸುವ ಅದ್ಭುತ ಮ್ಯಾನೇಜರ್ಗಳು ಇವರು. ಅವರೇ ನಮ್ಮ ನಡುವಿನ ಬಡ ಹೆಣ್ಣು ಮಕ್ಕಳು. ಇವರ ದಿನಚರಿ ಆರಂಭವಾಗುವುದು ಸೂರ್ಯ ಹುಟ್ಟುವ ಮೊದಲೇ. ಇವರಿಗೆ ರವಿವಾರ ಅಂದ್ರೆ ರಜೆಯಲ್ಲ, ಬದಲಾಗಿ ಇನ್ನೂ ಹೆಚ್ಚಿನ ಕೆಲಸದ ದಿನ. ಇವರ ಮೊದಲ ಅಭ್ಯಾಸ ಮಿತವ್ಯಯ. ನಮಗೆ ಅದು ಕೇವಲ ₹1 ಇರಬಹುದು, ಅವರಿಗೆ ಅದು ಕುಟುಂಬದ ಭವಿಷ್ಯ. ಅಕ್ಕಿ ಚೀಲದಲ್ಲಿ ಎಷ್ಟು ಕಾಳು ಉಳಿದಿದೆ, 1 ರೂಪಾಯಿಯಲ್ಲಿ ಎಷ್ಟು ಕೆಲಸ ಮಾಡಬಹುದು ಎಂಬುದು ಇವರಿಗೆ ಗೊತ್ತಿದ್ದಷ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. 100 ರೂಪಾಯಿಯಲ್ಲಿ 5 ಜನರ ಹೊಟ್ಟೆ ತುಂಬಿಸುವ ಇವರು ವಿಶ್ವದ ಅತ್ಯುತ್ತಮ ಹಣಕಾಸು ತಜ್ಞರು. ಅತಿ ಕಡಿಮೆ ಸಂಪನ್ಮೂಲದಲ್ಲಿ ಅತಿ ಹೆಚ್ಚು ಪ್ರೀತಿ ಹಂಚುವ ಕಲೆ ಇವರಿಗೆ ಸಿದ್ಧಿಸಿದೆ. ಅಡುಗೆ ಮನೆಯ ಸಣ್ಣ ಡಬ್ಬಿಗಳಲ್ಲಿ ಇವರು ಬಚ್ಚಿಡುವ 10-20 ರೂಪಾಯಿಯೇ ಸಂಕಷ್ಟದ ಸಮಯದಲ್ಲಿ ಇಡೀ ಮನೆಯನ್ನು ಕಾಪಾಡುತ್ತೆ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಇವರ ಛಲ. ಬಿಸಿಲಿರಲಿ, ಮಳೆಯಿರಲಿ, ಮೈ ಕೈ ನೋವಿರಲಿ, ಇವರಿಗೆ ರಜೆ ಅನ್ನೋದು ಗೊತ್ತೇ ಇಲ್ಲ. ಇವರು ಸುಸ್ತಾಗಿ ಕುಳಿತರೆ ಮನೆಯ ಒಲೆ ಉರಿಯಲ್ಲ. ಇವರು ಕೆಲಸ ನಿಲ್ಲಿಸಿದರೆ ಮಕ್ಕಳ ಭವಿಷ್ಯ ನಡೆಯಲ್ಲ. ತಮ್ಮ ಬೆವರಿನ ಹನಿಗಳಿಂದ ಮಕ್ಕಳ ನಾಳೆಯನ್ನು ಕಟ್ಟುವ ಇವರ ತಾಳ್ಮೆ ಬೆಟ್ಟದಷ್ಟು ದೊಡ್ಡದು. ರಸ್ತೆ ಗುಡಿಸುವುದು ಇರಲಿ, ಹೊಲದಲ್ಲಿ ಕೆಲಸ ಮಾಡುವುದು ಇರಲಿ ಅಥವಾ ಬೇರೆಯವರ ಮನೆಗೆಲಸ ಇರಲಿ, ದಣಿವು ಎಂಬುದು ಇವರ ಶತ್ರು. ಇವರಲ್ಲಿರುವ ಇನ್ನೊಂದು ಅದ್ಭುತ ಗುಣ ಅಂದ್ರೆ ಸ್ವಾಭಿಮಾನ. ತಾನು ಹರಿದ ಸೀರೆ ಉಟ್ಟರೂ ಮಕ್ಕಳು ಶಾಲೆಗೆ ಹೋಗುವಾಗ ಅಚ್ಚುಕಟ್ಟಾಗಿ ಹೋಗಬೇಕು ಎಂದು ಹಠ ಹಿಡಿಯುತ್ತಾರೆ. ಬೇರೆಯವರ ಮುಂದೆ ಕೈ ಚಾಚುವುದಕ್ಕಿಂತ ಬೆವರು ಸುರಿಸಿ ಬದುಕುವುದು ಇವರಿಗೆ ಗೊತ್ತು. ಹಸಿದ ಹೊಟ್ಟೆಯಲ್ಲೂ ಮನೆಗೆ ಬಂದವರಿಗೆ ಒಂದು ಲೋಟ ನೀರು ಕೊಟ್ಟು ಉಪಚರಿಸುವ ಇವರ ಸಂಸ್ಕಾರದ ಮುಂದೆ ಯಾವ ಕೋಟ್ಯಾಧಿಪತಿಯೂ ದೊಡ್ಡವನಲ್ಲ. ಬಡತನ ಎಂಬುದು ಕೇವಲ ಒಂದು ಪರಿಸ್ಥಿತಿ ಅಷ್ಟೇ, ಅದು ವ್ಯಕ್ತಿತ್ವವಲ್ಲ. ನಮ್ಮ ಸಮಾಜದ ಬೆನ್ನೆಲುಬಾಗಿರುವ ಈ ಶಕ್ತಿಗಳಿಗೆ ನಾವು ನೀಡಬೇಕಾಗಿರುವುದು ಕೇವಲ ಅನುಕಂಪವಲ್ಲ, ಬದಲಾಗಿ ಗೌರವ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ, ನಿಮ್ಮ ತಾಯಿಯ ಕಷ್ಟದ ದಿನಗಳು ನಿಮಗೆ ನೆನಪಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ರೆಸ್ಪೆಕ್ಟ್ ಅಂತ ಟೈಪ್ ಮಾಡಿ. ಇಂತಹ ಸಾವಿರಾರು ಮಹಿಳೆಯರ ಹೋರಾಟಕ್ಕೆ ಈ ವಿಡಿಯೋ ಅರ್ಪಣೆ. ಇವರ ಜೀವನದಲ್ಲಿ ವೇಸ್ಟ್ ಅಥವಾ ವ್ಯರ್ಥ ಅನ್ನೋ ಪದಕ್ಕೆ ಜಾಗವೇ ಇಲ್ಲ. ಮನೆಯಲ್ಲಿ ಹಳೆಯದಾದ ಒಂದು ಬಟ್ಟೆಯನ್ನು ಇವರು ಎಸೆಯಲ್ಲ. ಅದು ಮನೆಯೊರೆಸುವ ಬಟ್ಟೆಯಾಗಿಯೋ ಅಥವಾ ಹೊಲಿಗೆ ಹಾಕಿ ಮತ್ತೊಂದು ರೂಪ ಪಡೆದೋ ಬಳಕೆಯಾಗುತ್ತೆ. ಉಳಿದ ಹಳೆಯನ್ನವು ಇವರ ಕೈಯಲ್ಲಿ ರುಚಿಕರವಾದ ತಿಂಡಿಯಾಗಿ ಬದಲಾಗುತ್ತೆ. ಸಂಪನ್ಮೂಲಗಳನ್ನು ಮರುಬಳಕೆ, ರಿಸೈಕಲ್ ಮಾಡುವುದು ಹೇಗೆಂದು ಈ ತಾಯಂದಿರನ್ನು ನೋಡಿ ಕಲಿಯಬೇಕು. ಜಗತ್ತು ಈಗ ಸಸ್ಟೈನಬಿಲಿಟಿ ಬಗ್ಗೆ ಮಾತನಾಡುತ್ತಿದೆ, ಆದರೆ ಈ ಮಹಿಳೆಯರು ಅದನ್ನು ಶತಮಾನಗಳಿಂದ ಪಾಲಿಸುತ್ತಿದ್ದಾರೆ. ಇನ್ನೊಂದು ಗಮನಿಸಬೇಕಾದ ಅಭ್ಯಾಸವೆಂದರೆ ಇವರ ಸಮುದಾಯ ಪ್ರೇಮ.
ತಮಗೇ ಕಷ್ಟವಿದ್ದರೂ ಪಕ್ಕದ ಮನೆಯವರು ಹಸಿದಿದ್ದಾರೆ ಎಂದು ಗೊತ್ತಾದರೆ ತನ್ನ ತಟ್ಟೆಯಲ್ಲಿದ್ದ ಅರ್ಧ ರೊಟ್ಟಿಯನ್ನು ಹಂಚಿಕೊಡುವ ಉದಾರಿಗಳು ಇವರು. ಇವರಲ್ಲಿರುವ ಈ ಹಂಚಿ ತಿನ್ನುವ ಗುಣವೇ ಇವರನ್ನು ನಿಜವಾದ ಶ್ರೀಮಂತರನ್ನಾಗಿ ಮಾಡಿದೆ. ಇವರು ಒಂಟಿಯಾಗಿ ಬದುಕಲ್ಲ, ಇಡೀ ಓಣಿಯ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾರೆ. ಇವರ ಬಳಿ ಸಾವಿರಾರು ರೂಪಾಯಿ ಫೀಸ್ ಕೊಟ್ಟು ಮಾಡುವ ಥೆರಪಿಗಳಿಲ್ಲ. ಬದಲಾಗಿ ನೆರೆಹೊರೆಯವರೊಂದಿಗೆ ಹಂಚಿಕೊಳ್ಳುವ ಎರಡು ಮಾತುಗಳೇ ಇವರ ಮನಸ್ಸಿನ ಭಾರವನ್ನು ಇಳಿಸುತ್ತವೆ. ಇವರ ಈ ಬದುಕಿನ ಹೋರಾಟದಲ್ಲಿ ದೊಡ್ಡ ಶಕ್ತಿಯಾಗಿ ನಿಲ್ಲುವುದು ಇವರ ಮೌನ. ಹೌದು, ಎಷ್ಟೇ ನೋವಿದ್ದರೂ, ಎಷ್ಟೇ ಅವಮಾನವಾದರೂ ಇವರು ಅದನ್ನು ಸಹಿಸಿಕೊಂಡು ಮೌನವಾಗಿ ಕೆಲಸ ಮಾಡುತ್ತಾರೆ. ಆ ಮೌನದ ಹಿಂದೆ ಒಂದು ದೊಡ್ಡ ಗುರಿ ಇರುತ್ತೆ. ಅದು ತನ್ನ ಮಕ್ಕಳು ತನ್ನಂತೆ ಕಷ್ಟಪಡಬಾರದು ಎಂಬ ಹಠ. ಆ ಹಠವೇ ಇವರನ್ನು ಪ್ರತಿದಿನ ಮುನ್ನಡೆಸುತ್ತೆ. ಇವರ ಒರಟಾದ ಕೈಗಳ ಹಿಂದೆ ಮೃದುವಾದ ಹೃದಯವಿದೆ. ಸುಕ್ಕುಗಟ್ಟಿದ ಮುಖದ ಹಿಂದೆ ಸಾವಿರಾರು ಕನಸುಗಳಿವೆ. ಬಡತನದ ಈ ಕಟು ಸತ್ಯಗಳು ನಮಗೆ ಜೀವನದ ಮೌಲ್ಯವನ್ನು ಕಲಿಸುತ್ತವೆ. ಸೌಲಭ್ಯಗಳಿಲ್ಲದಿದ್ದರೂ ಸಾಧನೆ ಮಾಡುವುದು ಹೇಗೆ ಎಂಬುದಕ್ಕೆ ಈ ಮಹಿಳೆಯರೇ ಸಾಕ್ಷಿ. ಬಡತನದಲ್ಲಿರುವ ಪ್ರತಿಯೊಬ್ಬ ಮಹಿಳೆಯ ಅತಿದೊಡ್ಡ ಕನಸು ಏನು ಗೊತ್ತಾ? ನಾನು ಅನುಭವಿಸಿದ ಈ ಕಷ್ಟ ನನ್ನ ಮಕ್ಕಳಿಗೆ ಬರಬಾರದು. ಇದೊಂದೇ ಆಸೆ ಇವರನ್ನು ಹಗಲಿರುಳು ದುಡಿಯುವಂತೆ ಮಾಡುತ್ತದೆ. ಇವರ ಅಭ್ಯಾಸ ನೋಡಿ ತಮಗೆ ಅತೀ ಅವಶ್ಯಕವಿರುವ ಒಂದು ಹೊಸ ಸೀರೆಯನ್ನು ತೆಗೆದುಕೊಳ್ಳಲು ಇವರು 100 ಬಾರಿ ಯೋಚನೆ ಮಾಡುತ್ತಾರೆ. ಆದರೆ ಮಗುವಿನ ಸ್ಕೂಲ್ ಫೀಸ್ ಕಟ್ಟುವಾಗ ಅಥವಾ ಹೊಸ ಪುಸ್ತಕ ಕೊಡಿಸುವಾಗ ಇವರು ಹಿಂದೆ ಮುಂದೆ ನೋಡಲ್ಲ. ತನ್ನ ಹಸಿವಿಗಿಂತ ಮಗುವಿನ ಕೈಯಲ್ಲಿರುವ ಪೆನ್ನು ಇವರಿಗೆ ಮುಖ್ಯವಾಗುತ್ತೆ. ಇವರ ಈ ಹಠ ಎಂತಹದ್ದು ಅಂದ್ರೆ, ಮನೆಯಲ್ಲಿ ದೀಪ ಹಚ್ಚಲು ಎಣ್ಣೆ ಇಲ್ಲದಿದ್ದರೂ ಬೀದಿ ದೀಪದ ಕೆಳಗೆ ಕೂತು ಮಗು ಓದುತ್ತಿದ್ದರೆ ಇವರು ಪಕ್ಕದಲ್ಲೇ ಕಾವಲು ಕಾಯುತ್ತಾರೆ. ನನಗೆ ಅಕ್ಷರ ಬರಲ್ಲ, ನನ್ನ ಮಗು ದೊಡ್ಡ ಸಾಹೇಬನಾಗಬೇಕು ಎನ್ನುವ ಆ ಒಂದು ಹಂಬಲವಿದೆಯಲ್ಲ, ಅದು ಜಗತ್ತಿನ ಯಾವುದೇ ಡಿಗ್ರಿಗಿಂತ ದೊಡ್ಡದು. ಇವರು ಕೇವಲ ಕೂಲಿ ಕೆಲಸ ಮಾಡುವ ಮಹಿಳೆಯರಲ್ಲ. ಇವರು ಒಬ್ಬ ದೊಡ್ಡ ವಿಜ್ಞಾನಿಯನ್ನು, ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನು ಅಥವಾ ಒಬ್ಬ ಉತ್ತಮ ಮನುಷ್ಯನನ್ನು ಸಮಾಜಕ್ಕೆ ನೀಡಲು ಶ್ರಮಿಸುತ್ತಿರುವ ಶಿಲ್ಪಕಾರರು. ಇನ್ನೊಂದು ವಿಶೇಷ ಅಭ್ಯಾಸವೇನೆಂದರೆ ಇವರ ಕಲಿಕೆ. ತಮಗೆ ಓದಲು ಬರೆಯಲು ಬರದಿದ್ದರೂ ಮಕ್ಕಳು ಏನು ಓದುತ್ತಿದ್ದಾರೆ ಎಂದು ಕಾಳಜಿಯಿಂದ ಕೇಳುತ್ತಾರೆ. ಮಗು ಓದಿ ಮುಗಿಸುವವರೆಗೆ ಇವರು ನಿದ್ರೆ ಮಾಡಲ್ಲ. ಮಕ್ಕಳ ಯಶಸ್ಸಿನಲ್ಲೇ ತಮ್ಮ ಬದುಕಿನ ಸಾರ್ಥಕತೆಯನ್ನು ಕಾಣುವ ಇವರು ಸಮಾಜದ ಕಣ್ಣಿಗೆ ಬಡವರಾಗಿ ಕಾಣಬಹುದು. ಆದರೆ ತಮ್ಮ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಬೆಳೆಸುವಲ್ಲಿ ಇವರು ಕೋಟ್ಯಾಧಿಪತಿಗಳಿಗಿಂತಲೂ ಮುಂದಿದ್ದಾರೆ. ಬದುಕು ನೀಡುವ ಪೆಟ್ಟುಗಳಿಗಿಂತ ಮಕ್ಕಳ ಮುಖದ ನಗು ಇವರಿಗೆ ದೊಡ್ಡದಾಗಿ ಕಾಣುತ್ತೆ. ಇಂತಹ ಸಾವಿರಾರು ತಾಯಂದಿರ ತ್ಯಾಗದ ಫಲವಾಗಿ ಇವತ್ತು ಎಷ್ಟೋ ಜನರು ಉನ್ನತ ಸ್ಥಾನದಲ್ಲಿದ್ದಾರೆ. ಈ ವಿಡಿಯೋ ನೋಡುತ್ತಿರುವವರಲ್ಲಿ ನಿಮ್ಮ ತಾಯಿ ಕೂಡ ಇಂತಹ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಅವರಿಗೆ ಒಂದು ಧನ್ಯವಾದ ತಿಳಿಸಿ. ಬಡತನದ ಈ ಪಯಣದಲ್ಲಿ ನಾವು ನಾಲ್ಕನೇ ಭಾಗಕ್ಕೆ ಬಂದಿದ್ದೇವೆ.
ಈ ಭಾಗದಲ್ಲಿ ನಾವು ಚರ್ಚಿಸುತ್ತಿರುವುದು ಇವರ ಅತಿ ದೊಡ್ಡ ಶಕ್ತಿಯ ಬಗ್ಗೆ. ಅದೆಂದರೆ ಇವರ ಮಾನಸಿಕ ಧೈರ್ಯ, ಮೆಂಟಲ್ ಟಫ್ನೆಸ್. ಬಡತನ ಅಂದರೆ ಬರೀ ಹರಿದ ಬಟ್ಟೆ ಅಥವಾ ಹಸಿದ ಹೊಟ್ಟೆಯಲ್ಲ, ಅದು ಪ್ರತಿದಿನ ಬರುವ ಸವಾಲುಗಳ ಸಾಗರ. ಆ ಸಾಗರದಲ್ಲಿ ಮುಳುಗದೆ ಈಜುವುದು ಹೇಗೆಂದು ಈ ಮಹಿಳೆಯರು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಇವರ ಒಂದು ವಿಶೇಷ ಅಭ್ಯಾಸವೆಂದರೆ ಸಂಕಷ್ಟದ ಸಮಯದಲ್ಲಿ ಸಮಾಧಾನದಿಂದಿರುವುದು. ಮನೆಯಲ್ಲಿ ಅಕ್ಕಿ ಖಾಲಿಯಾದಾಗ ಅಥವಾ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾದಾಗ ಈ ಮಹಿಳೆಯರು ಗಾಬರಿಯಾಗುವುದಿಲ್ಲ. ಬದಲಾಗಿ ನಾನಿದ್ದೇನಲ್ಲ, ಎಲ್ಲವೂ ಸರಿಯಾಗುತ್ತೆ ಎಂದು ಇಡೀ ಕುಟುಂಬಕ್ಕೆ ಧೈರ್ಯ ತುಂಬುತ್ತಾರೆ. ಈ ಧೈರ್ಯ ಯಾವುದೇ ಮೋಟಿವೇಶನಲ್ ಪುಸ್ತಕದಿಂದ ಬಂದಿದ್ದಲ್ಲ, ಇದು ಅವರು ಬದುಕಿನ ಕೆಂಡದ ಮೇಲೆ ನಡೆದು ಕಲಿತ ಪಾಠ. ಇವರ ಕಣ್ಣೀರು ಯಾರಿಗೂ ಕಾಣಲ್ಲ, ಆದರೆ ಇವರು ನೀಡುವ ಆಸರೆ ಇಡೀ ಕುಟುಂಬಕ್ಕೆ ಶ್ರೀರಕ್ಷೆಯಾಗಿರುತ್ತೆ. ಇನ್ನೊಂದು ಮಹತ್ವದ ಅಭ್ಯಾಸವೆಂದರೆ ಇವರ ಪರ್ಯಾಯ ಮಾರ್ಗಗಳನ್ನು ಹುಡುಕುವ ಕಲೆ. ಒಂದು ಕೆಲಸ ಕೈಕೊಟ್ಟರೆ ಇವರು ಕುಳಿತು ಅಳಲ್ಲ, ತಕ್ಷಣವೇ ಮತ್ತೊಂದು ದಾರಿ ಹುಡುಕುತ್ತಾರೆ. ಕೃಷಿ ಕೆಲಸವಿಲ್ಲದಿದ್ದರೆ ಹೂವು ಮಾರುತ್ತಾರೆ, ಹೂವು ಇಲ್ಲದಿದ್ದರೆ ಹಪ್ಪಳ ಮಾಡುತ್ತಾರೆ. ಇವರ ಈ ಎಂದಿಗೂ ಸೋಲೊಪ್ಪದ ಗುಣ, ನೆವರ್ ಗಿವ್ ಅಪ್ ಅಟಿಟ್ಯೂಡ್, ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೂ ಮಾದರಿಯಾಗಬಲ್ಲದು. ಬದುಕಲು ದಾರಿ ಇಲ್ಲ ಎಂದಾಗ ಹೊಸ ಹಾದಿಯನ್ನು ಸೃಷ್ಟಿಸಿಕೊಳ್ಳುವ ಇವರ ಕ್ರಿಯಾಶೀಲತೆ ಅದ್ಭುತವಾದದ್ದು. ಇವರು ಯಾರನ್ನೂ ದೂಷಿಸುವುದಿಲ್ಲ. ಹಣೆಬರಹವನ್ನೋ ಅಥವಾ ಸರ್ಕಾರವನ್ನೋ ಬೈಯುತ್ತಾ ಕಾಲ ಕಳೆಯುವ ಅಭ್ಯಾಸ ಇವರದ್ದಲ್ಲ. ಇವತ್ತಿನ ದಿನವನ್ನು ಹೇಗೆ ಗೆಲ್ಲಬೇಕು ಎಂಬುದು ಮಾತ್ರ ಇವರ ತಲೆಯಲ್ಲಿರುತ್ತದೆ. ಸೋಲನ್ನು ಮೆಟ್ಟಿ ನಿಂತು ಸಣ್ಣ ಸಣ್ಣ ಸುಖಗಳಲ್ಲೇ ಸಂಭ್ರಮ ಕಾಣುವ ಇವರ ಗುಣವೇ ಇವರನ್ನು ದೇವತೆಗಳಿಗೆ ಹತ್ತಿರವಾಗಿಸುತ್ತದೆ. ಬಡತನ ಅವರ ಜೇಬಿಗೆ ಕನ್ನ ಹಾಕಿರಬಹುದು, ಆದರೆ ಅವರ ಧೈರ್ಯಕ್ಕೆ ಒಂದು ಗೀರು ಕೂಡ ಹಾಕಲು ಸಾಧ್ಯವಾಗಿಲ್ಲ. ಈ ಮಹಿಳೆಯರ ಅತಿ ದೊಡ್ಡ ಗುಣವೆಂದರೆ ಕೃತಜ್ಞತೆ. ನಮಗೆ ಸಾವಿರ ಸೌಲಭ್ಯಗಳಿದ್ದರೂ ನಾವು ಕೊರತೆಗಳ ಬಗ್ಗೆ ದೂರುತ್ತೇವೆ. ಆದರೆ ಇವರು ಸಿಕ್ಕ ಅಲ್ಪ ಆಹಾರದಲ್ಲಿ ಸಣ್ಣ ಮನೆಯಲ್ಲಿ ದೇವರಿಗೆ ಧನ್ಯವಾದ ಅರ್ಪಿಸಿ ನೆಮ್ಮದಿಯಿಂದ ನಿದ್ರಿಸುತ್ತಾರೆ. ಸೌಲಭ್ಯಗಳೇ ಜೀವನವಲ್ಲ, ಇರುವ ಪರಿಸ್ಥಿತಿಯಲ್ಲೇ ತೃಪ್ತಿ ಕಾಣುವುದು ಹೇಗೆಂದು ಇವರನ್ನು ನೋಡಿ ಕಲಿಯಬೇಕು. ಸಂತೋಷ ಎಂಬುದು ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿಲ್ಲ, ಅದು ಹಂಚಿ ತಿನ್ನುವ ಗುಣದಲ್ಲಿದೆ ಎಂಬುದು ಇವರ ಬದುಕಿನ ಸಾರ. ನಾವೆಲ್ಲರೂ ಕಲಿಯಬೇಕಾದ ಇನ್ನೊಂದು ಪಾಠವೆಂದರೆ ಪ್ರಾಮಾಣಿಕತೆ. ಬಡತನವಿದ್ದರೂ ಇವರು ತಮ್ಮ ತತ್ವಗಳನ್ನು ಮಾರಿಕೊಳ್ಳುವುದಿಲ್ಲ. ಬೆವರಿನ ಹನಿಗಳಿಂದ ಗಳಿಸಿದ 1 ರೂಪಾಯಿ ಇವರಿಗೆ ಕೋಟಿ ರೂಪಾಯಿಗೆ ಸಮಾನ. ಅನ್ಯಾಯದ ದಾರಿಯಲ್ಲಿ ಹೋಗುವ ಬದಲು ಕಷ್ಟದ ಹಾದಿಯಲ್ಲೇ ನಡೆದು ಗೌರವದಿಂದ ಬದುಕುವುದು ಇವರ ಜಾಯಮಾನ. ಜಗತ್ತಿನ ಎದುರು ಇವರು ಬಡವರಾಗಿ ಕಾಣಬಹುದು, ಆದರೆ ನೈತಿಕತೆಯ ದೃಷ್ಟಿಯಲ್ಲಿ ಇವರು ಹಿಮಾಲಯದಷ್ಟು ಎತ್ತರದಲ್ಲಿ ನಿಲ್ಲುತ್ತಾರೆ. ಈ ಸರಣಿಯ ಉದ್ದೇಶ ಇವರ ಬಗ್ಗೆ ಕೇವಲ ಕನಿಕರ ತೋರಿಸುವುದಲ್ಲ, ಬದಲಾಗಿ ಇವರ ಬದುಕನ್ನು ಒಂದು ಪಾಠವಾಗಿ ಸ್ವೀಕರಿಸುವುದು. ಇವತ್ತು ನಾವು ಯಾವುದೋ ಸಣ್ಣ ಸೋಲಿಗೆ ಕುಗ್ಗಿ ಹೋಗುತ್ತೇವೆ, ನಿರಾಶೆಗೊಳ್ಳುತ್ತೇವೆ. ಆಗ ಒಮ್ಮೆ ಈ ಮಹಿಳೆಯರ ಮುಖಗಳನ್ನು ನೆನಪಿಸಿಕೊಳ್ಳಿ. ಇಡೀ ಬದುಕು ಹೋರಾಟವಾಗಿದ್ದರೂ ಅವರು ಸೋಲೊಪ್ಪದೆ ನಗುತ್ತಾ ಸಾಗುತ್ತಿದ್ದಾರೆ ಅಂದ ಮೇಲೆ ನಮಗೇಕೆ ಸಾಧ್ಯವಿಲ್ಲ? ಇವರೇ ನಿಜವಾದ ಲೈಫ್ ಕೋಚ್ಗಳು.
ಕೊನೆಯದಾಗಿ, ಇಂತಹ ಮಹಿಳೆಯರಿಗೆ ನಾವು ನೀಡಬೇಕಾದ ಅತಿದೊಡ್ಡ ಗೌರವವೆಂದರೆ ಅದು ಸಮಾನತೆ. ಇವರನ್ನು ಬಡವರು ಎಂದು ಕೀಳಾಗಿ ನೋಡುವ ಬದಲು ಶ್ರಮಜೀವಿಗಳು ಎಂದು ಗೌರವಿಸೋಣ. ಸಾಧ್ಯವಾದರೆ ಇವರ ಸಣ್ಣ ಸಣ್ಣ ಉದ್ಯೋಗಗಳಿಗೆ ಪ್ರೋತ್ಸಾಹ ನೀಡೋಣ. ಇವರ ಮಕ್ಕಳ ಶಿಕ್ಷಣಕ್ಕೆ ಅಳಿಲು ಸೇವೆ ಮಾಡೋಣ. ನೆನಪಿಡಿ, ಸಮಾಜ ಬದಲಾಗುವುದು ದೊಡ್ಡ ದೊಡ್ಡ ಭಾಷಣಗಳಿಂದಲ್ಲ, ಇಂತಹ ಕೆಳಮಟ್ಟದ ಶ್ರಮಜೀವಿಗಳ ಬದುಕು ಹಸನಾದಾಗ ಮಾತ್ರ. ಈ 5 ಭಾಗಗಳ ಸರಣಿ ನಿಮ್ಮ ಮನಸ್ಸನ್ನು ಮುಟ್ಟಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಇಂತಹ ಅದ್ಭುತ ಮಹಿಳೆಯರ ಕಥೆ ಮನೆ ಮನೆಗೂ ತಲುಪಲಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.